ತನ್ನ ಸಹೋದರಿ ಮೃತಪಟ್ಟಳೆಂದು ಊರಿಗೆ ಹೋಗಿ ಅವಳ ಅಂತಿಮ ದರ್ಶನ ಮುಗಿಸಿ ಮನೆಗೆ ಮರಳುತ್ತಿದ್ದ ತಮ್ಮ ದಾರಿ ಮಧ್ಯದಲ್ಲೇ ಸಂಭವಿಸಿದ ಭೀಕರ ಅಪಘಾತದಲ್ಲಿ ದಾರುಣವಾಗಿ ಮೃತಪಟ್ಟ ಹೃದಯ ವಿದ್ರಾವಕ ಘಟನೆ ಅಂಕೋಲಾ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರಲ್ಲಿ ಸಂಭವಿಸಿದೆ.
ಕಾರವಾರದಲ್ಲಿರುವ ತನ್ನ ಸಹೋದರಿ ಮೃತಪಟ್ಟ ಸುದ್ದಿ ಕೇಳಿ ಹುಬ್ಬಳ್ಳಿಯಿಂದ ಕಾರವಾರದ ಊರಿಗೆ ಬಂದು ಮೃತಳ ಅಂತಿಮ ದರ್ಶನ ಪಡೆದುಕೊಂಡು ತನ್ನ ಕುಟುಂಬ ಸದಸ್ಯರ ಜೊತೆ ಮನೆಗೆ ಮರಳುತ್ತಿದ್ದ ತಮ್ಮ ಕ್ರೂರ ವಿಧಿಯಾಟಕ್ಕೆ ಬಲಿಯಾಗಿ ಮನೆಗೆ ಮರಳದೆ ದಾರಿ ಮಧ್ಯೆ ಕಳೆದ ಎರಡು ಮೂರು ದಿನಗಳ ಹಿಂದೆ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಸ್ಥಳದಲ್ಲಿ ಮೃತಪಟ್ಟ ಅಕ್ಕನ ಬೆನ್ನಿಗೆ ತಾನೂ ಸಹ ಅಂತಿಮ ಯಾತ್ರೆ ಮುಗಿಸಿದ ಹೃದಯ ವಿದ್ರಾವಕ ಘಟನೆ ಅಂಕೋಲಾ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರಲ್ಲಿ ಸಂಭವಿಸಿದೆ. ಇದೇ ವೇಳೆ ಚಾಲಕ ಸಹಿತ ಕಾರಿನಲ್ಲಿದ್ದ ಉಳಿದ ಮೂವರು ಗಾಯಗೊಂಡು ದುರದೃಷ್ಟಕರ ಘಟನೆ ಇದಾಗಿದೆ. ಅಂಕೋಲಾದಿಂದ ಯಲ್ಲಾಪುರ ಮಾರ್ಗವಾಗಿ ಸಾಗುವ ರಾಷ್ಟ್ರೀಯ ಹೆದ್ದಾರಿ ಅರವತ್ಮೂರರ ಅಂಕೋಲಾ ತಾಲೂಕಿನ ಕಂಚಿನ ಬಾಗಿಲ ನವಗದ್ದೆ ಬಳಿ ಸಂಭವಿಸಿದ ಈ ಅಪಘಾತದ ಕುರಿತಂತೆ ಚಾಲಕ ಸಂಜೀವ್ ನಾಯ್ಕ್ ಹೇಳುವಂತೆ, ಹೆದ್ದಾರಿಗೆ ಅಡ್ಡವಾಗಿ ಬಂದ ಜಾನುವಾರು ತಪ್ಪಿಸಲು ಹೋಗಿ ಈ ಅಪಘಾತ ಸಂಭವಿಸಿದೆಯಂತೆ. ಚಾಲಕನ ನಿಯಂತ್ರಣ ತಪ್ಪಿದ ಕೆಎ ಇಪ್ಪತ್ತೈದು ಎಂಎ ಇಪ್ಪತ್ಮೂರು ಜೀರೋ ಎಂಟು ನೋಂದಣಿ ಸಂಖ್ಯೆಯ ಕಾರು ರಸ್ತೆಯ ಬಲಬದಿಗೆ ಪಲ್ಟಿಯಾಗಿದೆ. ಅಪಘಾತದ ತೀವ್ರತೆಗೆ ತಲೆ ಮತ್ತಿತರೆಡೆ ಗಂಭೀರ ಗಾಯ ನೋವುಗೊಂಡ ಸುರೇಶ್ ಶಂಕರ ರಾಣೆ ಎಂಬತ್ತು ವರ್ಷ ಎನ್ನುವ ಹಿರಿಯ ನಾಗರಿಕ ಮೃತಪಟ್ಟರೆ, ಅವರ ಪತ್ನಿ ಶೈಲಾ ರಾಣೆ, ಕಾರು ಚಲಾಯಿಸುತ್ತಿದ್ದ ಸಂಜೀವ್ ನಾಯ್ಕ್, ಆತನ ಪತ್ನಿ ಶ್ವೇತಾ ನಾಯ್ಕ್ ಅವರಿಗೆ ಗಾಯ ನೋವುಗಳಾಗಿದ್ದು, ಬೆಳಂಬರ ತಾಳೆಯ ಬೈಲಿನ ರಾಘುಗೌಡ ಅವರ ಖಾಸಗಿ ಆಂಬ್ಯುಲೆನ್ಸ್ ಮೂಲಕ ಗಾಯಾಳುಗಳನ್ನು ತಾಲೂಕಾ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮೃತ ಸುರೇಶ್ ರಾಣೆ ಪತ್ನಿಯ ಗಲ್ಲ ಮತ್ತು ಕೈ ಭಾಗಕ್ಕೆ ಗಾಯವಾಗಿ ರಕ್ತಸ್ರಾವವಾಗಿದ್ದು, ಖಾಸಗಿ ಆಂಬ್ಯುಲೆನ್ಸ್ ಮಾಲಕರಾದ ರಾಘುಗೌಡ ಮತ್ತು ವಿಜಯಕುಮಾರ್ ನಾಯ್ಕ್ ಬ್ಯಾಂಡೇಜ್ ಪಟ್ಟಿ ಸುತ್ತಿ ಪ್ರಾಥಮಿಕ ಚಿಕಿತ್ಸೆ ನೀಡಿದರು. ಶೈಲಾ ರಾಣಿ ಅವರಿಗೆ ತಾಲೂಕಾ ಆಸ್ಪತ್ರೆಗೆ ಸಾಗಿಸಿ ಅಲ್ಲಿಂದ ಹೆಚ್ಚಿನ ಚಿಕಿತ್ಸೆಗಾಗಿ ಕಾರವಾರ ಜಿಲ್ಲಾ ಆಸ್ಪತ್ರೆಗೆ ಸಾಗಿಸಲಾಗಿದೆ. ಖಾಸಗಿ ಆಂಬ್ಯುಲೆನ್ಸ್ ಮೂಲಕ ಗಾಯಾಳುಗಳನ್ನು ನವಗದ್ದೆ ಘಟನಾ ಸ್ಥಳದಿಂದ ತಾಲೂಕಾ ಆಸ್ಪತ್ರೆಗೆ ಸಾಗಿಸಿ ಬಹು ಹೊತ್ತಾದ ಬಳಿಕ ನೂರ ಎಂಟು ಆಂಬ್ಯುಲೆನ್ಸ್ ವಾಹನ ಘಟನಾ ಸ್ಥಳಕ್ಕೆ ಬಂದಿದ್ದು, ತುರ್ತು ಸಂದರ್ಭದಲ್ಲಿ ಅಂಕೋಲಾದಲ್ಲಿ ನೂರ ಎಂಟು ಸೇವೆ ಸರಿಯಾಗಿ ಸಿಗದೆ ದೂರದ ಹಿರೇಗುತ್ತಿ ಮತ್ತಿತರೆಡೆ ಆಂಬ್ಯುಲೆನ್ಸ್ ಎರವಲು ಸೇವೆ ಪಡೆಯುತ್ತಿರುವುದರಿಂದ ಜನರ ಪ್ರಾಣ ರಕ್ಷಣೆ ಉದ್ದೇಶದಿಂದ ಈ ತ್ವರಿತ ಸೇವೆ ಕುರಿತು ಗಂಭೀರವಾಗಿ ಪರಿಗಣಿಸಿ ಸೂಕ್ತ ವ್ಯವಸ್ಥೆ ಮರುಕಲ್ಪಿಸಬೇಕಿದೆ. ಕಾರವಾರ ಮಾಜಾಳಿ ಸಣ್ಣ ಮೂಡಗೇರಿಯ ಮೃತ ಸಹೋದರಿ ಮನೆಗೆ ಬಂದು ಹುಬ್ಬಳ್ಳಿಯತ್ತ ಅಂಕೋಲಾ ಮಾರ್ಗವಾಗಿ ವಾಪಸ್ಸಾಗುತ್ತಿದ್ದಾಗ ದಾರಿ ಮಧ್ಯೆ ಈ ರಸ್ತೆ ಅಪಘಾತ ಸಂಭವಿಸಿದ್ದು, ಮೊದಲೇ ಸೂತಕದ ಮನೆಯಲ್ಲಿ ನೊಂದಿದ್ದ ಕುಟುಂಬದಲ್ಲಿ ಮತ್ತೊಂದು ಜೀವವು ರಸ್ತೆ ಅಪಘಾತದಲ್ಲಿ ಬಲಿಯಾಗಿ ಇವರಿರುವರ ಅಗಲುವಿಕೆಗೆ ದುಃಖ ಹಾಗೂ ನೋವು ಸಹಿಸಿಕೊಳ್ಳಲು ಕಷ್ಟ ಸಾಧ್ಯವಾಗಿ ಪರಿತಪಿಸುವಂತಾಗಿ ಎಲ್ಲೆಲ್ಲೋ ಸ್ಮಶಾನ ಮೌನ ಆವರಿಸುವಂತಾಗಿದೆ. ಸಂಚಾರಿ ವಿಭಾಗದ ಪಿಎಸ್ಐ ಸುನಿಲ್ ಹೊಲ್ಲೊಳ್ಳಿ, ನೂರ ಹನ್ನೆರಡು ತುರ್ತು ವಾಹನ ಸಿಬ್ಬಂದಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಕಾನೂನು ಕ್ರಮ ಮುಂದುವರೆಸಿದ್ದಾರೆ. ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗಾಗಿ ತಾಲೂಕಾ ಆಸ್ಪತ್ರೆ ಶವಾಗಾರಕ್ಕೆ ಸಾಗಿಸಲು ಸಾಮಾಜಿಕ ಕಾರ್ಯಕರ್ತ ವಿಜಯಕುಮಾರ್ ನಾಯ್ಕ್ ಜೊತೆ ಸ್ಥಳೀಯರು ಹಾಗೂ ದಾರಿ ಹೋಕರು ಸಹಕರಿಸಿದರು. ಮರಣೋತ್ತರ ಪರೀಕ್ಷೆ ಬಳಿಕ ಮೃತದೇಹವನ್ನು ಹುಬ್ಬಳ್ಳಿಗೆ ಸಾಗಿಸಿ ಶೈತ್ಯಾಗಾರ ವ್ಯವಸ್ಥೆಯಲ್ಲಿಟ್ಟು ವಿದೇಶದಲ್ಲಿದ್ದ ಮೃತ ಸುರೇಶ್ ರಾಣೆ ಅವರ ಮಗ ಮತ್ತು ಕೇರಳದಲ್ಲಿದ್ದ ಮಗಳು ಬಂದ ನಂತರ ಅಂತ್ಯ ಸಂಸ್ಕಾರ ನೆರವೇರಿಸಲಾಗಿದೆ ಎನ್ನಲಾಗಿದೆ. ರಾಷ್ಟ್ರೀಕೃತ ಬ್ಯಾಂಕಿನ ನಿವೃತ್ತ ಉದ್ಯೋಗಿಯಾಗಿದ್ದ ಸರಳ ನಡೆನುಡಿಯ ಹಿರಿಯ ಜೀವ ಕಳೆದುಕೊಂಡು ಕುಟುಂಬ ಹಾಗೂ ಬಂಧು ಬಳಗ ರೋಧಿಸುವಂತಾಗಿದೆ. ಅಪಘಾತದ ಘಟನೆ ಕುರಿತಂತೆ ಮತ್ತಷ್ಟು ಹೆಚ್ಚಿನ ಹಾಗೂ ನಿಖರ ಮಾಹಿತಿ ತಿಳಿದು ಬರಬೇಕಿದೆ. Canara plus news, Ankola.